ನಮ್ಮ ಫ್ಯೂಚರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗೆ ನಮಸ್ಕಾರ. ಸ್ನೇಹಿತರೆ, ನಿಮಗೆ ನನ್ನಿಂದ ತುಂಬ ಬೇಜಾರಾಗಿದೆ ಅಂತ ನನಗೆ ಗೊತ್ತಿದೆ. ಯಾಕಂದರೆ ನಾನು ಕ್ಲಾಸಸ್ನ ರೆಗ್ಯುಲರ್ ಆಗಿ ಮಾಡ್ತಾ ಇಲ್ಲ. ನಾನು ಕ್ಲಾಸಸ್ನ ರೆಗ್ಯುಲರ್ ಆಗಿ ಯಾಕೆ ಮಾಡೋಕ್ಕಾಗಿಲ್ಲ ಅಂದರೆ, ನಾನು ಇಷ್ಟು ದಿನ ನಿಮಗಾಗಿ ಕೇಸೆಟ್ ಜನರಲ್ ಪೇಪರ್ನ ಸ್ಟಡಿ ಮೆಟೀರಿಯಲ್ಸ್ನ ಬರೀತಿದ್ದೆ. ನಿನ್ನೆಗೆ ಎಲ್ಲ ಬರೆದಾಯಿತು, ಆದರೆ ಅದನ್ನು ಪ್ರಿಂಟ್ ಮಾಡಿಸೋಕೆ ಆಗಲಿಲ್ಲ. ಯಾಕಂದರೆ ಅವರು ತುಂಬ ಕಾಸ್ಟ್ಲಿ ಹೇಳಿದರು. ಆದರೂ ಕೂಡ ನಾನು ಲಾಸ್ ಆದರೂ ಪರವಾಗಿಲ್ಲ, ಪ್ರಿಂಟ್ ಹಾಕ್ಸೋದಕ್ಕೆ ರೆಡಿ ಇದ್ದೆ. ಆದರೆ ನಿಮ್ಮ ಎಕ್ಸಾಮ್ಸ್ ಹತ್ತಿರ ಇರೋದ್ರಿಂದ ನಾನು ಪ್ರಿಂಟ್ಗೆ ಕೊಟ್ಟರು ಅದು ಬರೋವರೆಗೂ ತುಂಬ ಲೇಟ್ ಆಗುತ್ತೆ, ಆದ್ದರಿಂದ ಕೈ ಬಿಟ್ಟೆ. ಸೊ ಇರಲಿ, ನೆಕ್ಸ್ಟ್ ವರ್ಷ ಪ್ರಿಂಟ್ ಮಾಡಿಸ್ತೀನಿ. ಈಗ ಜಸ್ಟ್ ನಿಮಗೆ ಕ್ಲಾಸ್ ಮಾಡೋದ್ರ ಮೇಲೆ ಗಮನ ಹರಿಸ್ತೀನಿ. ಇಲ್ಲಿಂದ ಕ್ಲಾಸಸ್ ನಿಮಗೆ ರೆಗ್ಯುಲರ್ ಆಗಿ ಬರುತ್ತೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಕೇಸೆಟ್ ಜನರಲ್ ಪೇಪರ್ನ ಸಿಲೆಬಸ್ಸಲ್ಲಿ ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಟೀಚಿಂಗ್ ಆ್ಯಪ್ಟಿಟ್ಯೂಡ್, ಬೋಧನಾ ಸಾಮರ್ಥ್ಯವನ್ನು ಕಂಪ್ಲೀಟಾಗಿ ಮುಗಿಸಿದ್ದೇವೆ. ಈ ಮೂರು ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೇನೆ. ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೇನೆ, ಅಥವಾ ನೀವು ಡೈರೆಕ್ಟಾಗಿ ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೋಡ್ಬೋದು. ಓಕೆನಾ? ಈಗ ನಾವು ಕೇಸೆಟ್ ಜನರಲ್ ಪೇಪರ್ನ ಸಿಲೆಬಸ್ಸಲ್ಲಿ ಎರಡನೇ ಚಾಪ್ಟರ್ ಆಗಿರುವಂತಹ ರಿಸರ್ಚ್ ಆಪ್ಟಿಟ್ಯೂಡ್, ಸಂಶೋಧನಾ ಸಾಮರ್ಥ್ಯವನ್ನು ನೋಡೋಣ. ಎಲ್ಲದಕ್ಕಿಂತ ಮೊದಲು ನಾವು ಸಂಶೋಧನೆ, ರಿಸರ್ಚ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಸಂಶೋಧನೆ ಎಂದರೆ ಒಂದು ಪ್ರಶ್ನೆಗೆ ಉತ್ತರಿಸಲು, ಸಮಸ್ಯೆಯನ್ನು ಪರಿಹರಿಸಲು ಅಥವಾ ಹೊಸ ಜ್ಞಾನವನ್ನು ಬೆಳೆಸಲು ಮಾಹಿತಿಯನ್ನು ಸಂಗ್ರಹಿಸುವ, ವಿಶ್ಲೇಷಿಸುವ ಮತ್ತು ವ್ಯಾಖ್ಯಾನಿಸುವ ವ್ಯವಸ್ಥಿತ ಮತ್ತು ವೈಜ್ಞಾನಿಕ ಪ್ರಕ್ರಿಯೆಯಾಗಿದೆ. Research means a systematic and scientific process of collecting, analysing and interpreting information to answer a question or solve a problem or develop a new knowledge. ಅಂದರೆ ಒಂದು ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದಕ್ಕೆ, ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಅಥವಾ ಹೊಸ ಜ್ಞಾನವನ್ನು ಪಡೆಯೋದಕ್ಕೆ ಮಾಹಿತಿಯನ್ನು ಸಂಗ್ರಹಿಸುವ, ವಿಶ್ಲೇಷಿಸುವ ಮತ್ತು ವ್ಯಾಖ್ಯಾನಿಸುವ ವ್ಯವಸ್ಥಿತ ಮತ್ತು ವೈಜ್ಞಾನಿಕ ಪ್ರಕ್ರಿಯೆಯಾಗಿದೆ. ಅಂದರೆ ಸಿಂಪಲ್ ಆಗಿ ಹೇಳೋದಾದರೆ, ಮೊದಲು ಮಕ್ಕಳು ಹಾಲು ಮಾತ್ರ ಕುಡಿತಾ ಇದ್ರು. ಈಗ ಸಂಶೋಧನೆ ಮಾಡಿ ಹಾರ್ಲಿಕ್ಸನ್ನು ಕಂಡುಹಿಡಿದಿದ್ದಾರೆ. ಹಾಲು ಜೊತೆ ಹಾರ್ಲಿಕ್ಸ್ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಶಕ್ತಿ ಬರುತ್ತಂತ ಗೊತ್ತಾಯಿತು. ಇದನ್ನೇ ಸಂಶೋಧನೆ ಅಂತ ಕರೀತಾರೆ. ಈಗ ಸಂಶೋಧನೆಯ ಲಕ್ಷಣಗಳನ್ನು ನೋಡೋಣ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ರಿಸರ್ಚ್ ಅಂದರೆ ಸಂಶೋಧನೆ ಯಾವ ರೀತಿ ಇರುತ್ತೆ ಅಂತ. ಓಕೆನಾ? ಮೊದಲನೆಯದು ವ್ಯವಸ್ಥಿತ, ಸಿಸ್ಟಮ್ಯಾಟಿಕ್. ಅಂದರೆ ನಾವು ಮಾಡುವಂತಹ ಸಂಶೋಧನೆ ವ್ಯವಸ್ಥಿತವಾಗಿ, ಸಿಸ್ಟಮ್ಯಾಟಿಕ್ ಆಗಿರಬೇಕು. ಎಕ್ಸಾಂಪಲ್, ನಾವು ಮನೆಯಲ್ಲಿ ರೈಸ್ ಮಾಡಬೇಕಂದ್ರೆ ಹೇಗೆ ಮಾಡ್ತೀವಿ? ಫಸ್ಟು ನೀರು ಹಾಕ್ತೀವಿ, ಅದಾದಮೇಲೆ ರೈಸ್ ಹಾಕ್ತೀವಿ, ಅದಾದಮೇಲೆ ಉಪ್ಪು ಹಾಕ್ತೀವಿ, ಈ ರೀತಿ ಮಾಡ್ತೀವಿ. ಇದನ್ನು ಬಿಟ್ಟು ನೀವು ನೀರು ಹಾಕದೆ ಮೊದಲೇ ರೈಸ್ ಹಾಕ್ಬಿಟ್ಟು ಬ್ಲ್ಯಾಕಾಗಿ ರೋಸ್ಟ್ ಮಾಡಿಬಿಟ್ರೆ ಅದು ರೈಸ್ ಆಗುತ್ತಾ? ಇಲ್ಲಲ್ವಾ? ಅದೇ ರೀತಿ ನಮ್ಮ ಸಂಶೋಧನೆ ಕೂಡ ಸಿಸ್ಟಮ್ಯಾಟಿಕ್ ಆಗಿ ವ್ಯವಸ್ಥಿತವಾಗಿರಬೇಕು ಅಂತ ಅರ್ಥ.
ಇನ್ನು ವಸ್ತುನಿಷ್ಠ, ಅಬ್ಜೆಕ್ಟಿವ್ ಅಂದರೆ ನಾವು ಮಾಡುವಂತಹ ಸಂಶೋಧನೆಯಲ್ಲಿ ಕರೆಕ್ಟಾಗಿ ಫ್ಯಾಕ್ಟ್ಸ್ ಇರಬೇಕು, ಪ್ರೂಫ್ ಇರಬೇಕು. ಏನಂದರೆ ಅದು ಸಿಕ್ಕಾಪಟ್ಟೆ ಬಾಯಿಗೆ ಬಂದಿದ್ದೆಲ್ಲ ಬರೆಯೋದಲ್ಲ. ಒಟ್ಟಾರೆಯಾಗಿ ನಾವು ಮಾಡುವಂತಹ ಸಂಶೋಧನೆಯಲ್ಲಿ ಒಳ್ಳೆ ಫ್ಯಾಕ್ಟ್ಸ್ ಇದ್ದು ಕರೆಕ್ಟಾಗಿರುವಂಥ ಪ್ರೂಫ್ ಇದ್ದರೆ ಅದನ್ನೇ ಅಬ್ಜೆಕ್ಟಿವ್, ವಸ್ತುನಿಷ್ಠ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ತಾರ್ಕಿಕ, ಲಾಜಿಕಲ್ ಅಂದರೆ ನಾವು ಮಾಡಿರುವಂತಹ ಸಂಶೋಧನೆಯು ಡೌಟ್ ಡೌಟ್ ಆಗಿರಬಾರ್ದು, ಅಂದರೆ ಕ್ಲಿಯರ್ ಆಗಿರಬೇಕು, ಪರ್ಫೆಕ್ಟ್ ಆಗಿರಬೇಕು ಅಂತ ಅರ್ಥ. ಇನ್ನು ನೆಕ್ಸ್ಟ್ ಪಾಯಿಂಟ್ ಪ್ರಾಯೋಗಿಕ, ಎಂಪಿರಿಕಲ್ ಅಂದರೆ ಎಕ್ಸಾಂಪಲ್, ಹಾಲಲ್ಲಿ ಹಾರ್ಲಿಕ್ಸ್ ಹಾಕೊಂಡು ಕುಡಿದ್ರೆ ಶಕ್ತಿ ಬರಬೇಕು, ಅದೇ ಹಾರ್ಲಿಕ್ಸ್ ಅಂತ ಬೂಸ ಹಾಕ್ಕೊಟ್ಬಿಟ್ರೆ ಶಕ್ತಿ ಬರುತ್ತಾ? ಆ ರೀತಿ ನಾವು ಪ್ರಾಕ್ಟಿಕಲ್ಲಾಗಿ ಪ್ರಯೋಗ ಮಾಡಿ ನೋಡಿದ್ರೆ ಆ ಪ್ರಯೋಗದ ಲಕ್ಷಣಗಳು ಕಾಣಿಸ್ಬೇಕಲ್ಲಿ. ಇದನ್ನೇ ಪ್ರಾಯೋಗಿಕ, ಎಂಪಿರಿಕಲ್ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್ ಪುನರಾವರ್ತಿತ, ರೆಪ್ಲಿಕೇಬಲ್ ಅಂದರೆ ಎಕ್ಸಾಂಪಲ್, ಹಾರ್ಲಿಕ್ಸನ್ನು ಒಂದು ಮಗು ಕೊಟ್ಟರೆ ಎಷ್ಟು ಶಕ್ತಿ ಬರುತ್ತೋ ಇನ್ನೊಂದು ಮಗು ಕೊಟ್ಟರೆ ಕೂಡ ಸೇಮ್ ಶಕ್ತಿ ಬರಬೇಕು. ಇದನ್ನೇ ಪುನರಾವರ್ತಿತ, ರೆಪ್ಲಿಕೇಬಲ್ ಅಂತ ಕರೀತಾರೆ. ಇನ್ನು ಲಾಸ್ಟ್ ಪಾಯಿಂಟ್ ವಿಮರ್ಶಾತ್ಮಕ, ಕ್ರಿಟಿಕಲ್ ಅಂದರೆ ಎಕ್ಸಾಂಪಲ್, ನೀವೆಲ್ಲರೂ ಸಿ ಐ ಡಿ ನೋಡೇ ಇರ್ತೀರ. ಅದರಲ್ಲಿ ಒಂದು ಕಳ್ಳ ಸಿಕ್ಕಾಕೋಬಿಟ್ರೆ ಆ ಚೈನ್ ಲಿಂಕಿಂದ ಇನ್ನೊಂದು ಕಳ್ಳ ಹುಡುಕ್ತಾರೆ. ಅದೇ ರೀತಿ ಅವನು ಸಿಕ್ಕಾಕಿದ್ರೆ ಆ ಚೈನ್ ಲಿಂಕಿಂದ ಇನ್ನೊಂದು ಕಳ್ಳ ಹುಡುಕ್ತಾರೆ. ಈ ರೀತಿ ನಾವು ಮಾಡಿರುವಂಥ ಸಂಶೋಧನೆ ಕೂಡ ಒಂದು ಅಂಶ ಗೊತ್ತಾದರೆ ಆ ಅಂಶದಿಂದ ಎಲ್ಲ ಅಂಶಗಳು ಲಿಂಕ್ ಆಗಿರಬೇಕು. ಇದನ್ನೇ ವಿಮರ್ಶಾತ್ಮಕ, ಕ್ರಿಟಿಕಲ್ ಅಂತ ಕರೀತಾರೆ. ಇಷ್ಟು ನಮ್ಮ ಸಂಶೋಧನೆಯ ಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ರಿಸರ್ಚ್. ನಮ್ಮ ನೆಕ್ಸ್ಟ್ ಟಾಪಿಕ್ ಸಂಶೋಧನೆಯ ಉದ್ದೇಶಗಳು, ಅಬ್ಜೆಕ್ಟಿವ್ಸ್ ಆಫ್ ರಿಸರ್ಚ್. ಅಂದರೆ ನಾವು ಸಂಶೋಧನೆ ಯಾಕೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಇದರ ಮೊದಲನೇದು ಹೊಸ ವಿಚಾರಗಳನ್ನು ಪತ್ತೆ ಹಚ್ಚೋದಕ್ಕೆ, ಟು ಡಿಸ್ಕವರ್ ನ್ಯೂ ಫ್ಯಾಕ್ಟ್ಸ್. ಅಂದರೆ ನಮಗೆ ಹೊಸ ಹೊಸ ನಾಲೆಡ್ಜ್ ಬರೋದಕ್ಕೆ ನಾವು ಸಂಶೋಧನೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಹಳೆಯ ವಿಚಾರಗಳನ್ನು ಪರಿಶೀಲಿಸಲು, to verify or test old facts. ಅಂದರೆ ಎಕ್ಸಾಂಪಲ್, ಈಗ ಮೈಸೂರಲ್ಲಿ ದಸರಾ ನಡೀತಾ ಇದೆ, ಅದೇ ಹಳೆ ಕಾಲದಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾಯಿದ್ರು ಅಂತ ತಿಳ್ಕೊಳ್ಳೋದಕ್ಕೆ ರಿಸರ್ಚ್ ಮಾಡಬೇಕು. ಮೂರನೇದು ಸಂಬಂಧಗಳನ್ನು ವಿಶ್ಲೇಷಿಸಲು, ಟು ಅನಲೈಸ್ ರಿಲೇಷನ್ಶಿಪ್ಸ್. ಎಕ್ಸಾಂಪಲ್, ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಏನಾದರೂ ವಿವಾದಗಳು ಬಂದಾಗ ಈ ಸಂಬಂಧಗಳನ್ನು ತಿಳ್ಕೊಳ್ಳೋದಕ್ಕೆ ಆಗ ವಂಶವೃಕ್ಷವನ್ನು ರೆಡಿ ಮಾಡ್ತಾರೆ. ಆ ರೀತಿ ಈ ಸಂಬಂಧಗಳನ್ನು ವಿಶ್ಲೇಷಿಸಲು ರಿಸರ್ಚ್ ಮಾಡಬೇಕು. ನೆನಪಿರಲಿ, ಈ ಸಂಬಂಧಗಳ ಮೇಲೆ ನಿಮಗೆ ರೀಸನಿಂಗಲ್ಲಿ ಕ್ವಶನ್ಸ್ ಬರುತ್ತೆ, ಓಕೆನಾ? ಈಗ ನೆಕ್ಸ್ಟ್ ಪಾಯಿಂಟ್, ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು, to find solutions to problems. ಅಂದರೆ ನಮಗೇನೋ ಒಂದು ಸಮಸ್ಯೆ ಇದೆ, ಎಕ್ಸಾಂಪಲ್ ಕೋವಿಡ್ ನೈನ್ಟೀನ್ ಬಂತು, ಕರೋನಾ. ಕರೋನಾಗೆ ಪರಿಹಾರವಾಗಿ ಕೋವ್ಯಾಕ್ಸಿನನ್ನು ಹುಡುಕಿದ್ರು.
ಈ ರೀತಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವು ರಿಸರ್ಚ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಆಚರಣೆಗಳನ್ನು ಸುಧಾರಿಸಲು, ಟು ಇಂಪ್ರೂವ್ ಪ್ರಾಕ್ಟೀಸಸ್. ಎಕ್ಸಾಂಪಲ್, ಹಳೆ ಕಾಲದಲ್ಲಿ ಮಣ್ಣಿನ ಮೇಲೆ ಬರೆದು ಟೀಚಿಂಗ್ ಮಾಡ್ತಾಯಿದ್ರು. ಈಗ ಇನ್ನೂ ಹೊಸ ಹೊಸ ಟೆಕ್ನಾಲಜಿಯನ್ನು ಸಂಶೋಧನೆ ಮಾಡಿದ್ದಾರೆ. ಎಕ್ಸಾಂಪಲ್, ನಾನೀಗ ಹೊಸ ಟೆಕ್ನಾಲಜಿಯ ಮೂಲಕ ನಿಮಗೆ ಟೀಚಿಂಗ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಈ ರೀತಿ ಆಚರಣೆಗಳನ್ನು ಸುಧಾರಿಸೋದಕ್ಕೆ ಸಂಶೋಧನೆ, ರಿಸರ್ಚ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಭವಿಷ್ಯದ ಘಟನೆಗಳನ್ನು ಊಹಿಸಲು, ಟು ಪ್ರೆಡಿಕ್ಟ್ ಫ್ಯೂಚರ್ ಇವೆಂಟ್ಸ್. ಅಂದರೆ ಈಗ ಮತ್ತೆ ಬೇರೆ ಏನೋ ಹೊಸ ರೋಗ ಬರ್ಬೋದು, ಅದಕ್ಕೆ ಪರ್ಯಾಯವಾಗಿ ಒಂದು ಸೊಲ್ಯೂಷನ್ನ ಹುಡುಕಿರಬೇಕು, ಅಥವಾ ಆ ರೋಗ ಬರದಂತೆ ತಡೆಯೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿರಬೇಕು. ಈ ರೀತಿ ಭವಿಷ್ಯದ ಘಟನೆಗಳನ್ನು ಊಹಿಸೋದಕ್ಕೆ ಸಂಶೋಧನೆ ಮಾಡಬೇಕು. ಕೊನೆ ಪಾಯಿಂಟ್, ಹೊಸ ಸಿದ್ಧಾಂತಗಳು ಅಥವಾ ಕಾನೂನುಗಳನ್ನು ರೂಪಿಸೋದಕ್ಕೆ ಸಂಶೋಧನೆ ಮಾಡಬೇಕು. To develop new theories or laws. ಅಂದರೆ ಕಾಲಕ್ಕೆ ತಕ್ಕಂತೆ ಹೊಸ ಹೊಸ ಸಿದ್ಧಾಂತಗಳು, ಹೊಸ ಹೊಸ ಕಾನೂನುಗಳು ಜಾರಿಗೆ ತರೋದಕ್ಕೆ ರಿಸರ್ಚ್ ಮಾಡಬೇಕು, ಸಂಶೋಧನೆ ಮಾಡಬೇಕು. ಸೊ ಇಷ್ಟು ನಮ್ಮ ಸಂಶೋಧನೆಯ ಉದ್ದೇಶಗಳು, ಅಬ್ಜೆಕ್ಟಿವ್ಸ್ ಆಫ್ ರಿಸರ್ಚ್. ನಮ್ಮ ನೆಕ್ಸ್ಟ್ ಟಾಪಿಕ್ ಸಂಶೋಧನೆಯ ವಿಧಾನಗಳು, ರಿಸರ್ಚ್ ಪ್ರಾಸೆಸ್. ಅಂದರೆ ನಾವು ಸಂಶೋಧನೆ ಯಾವ್ಯಾವ ರೀತಿ ಮಾಡಬೇಕು ಅಂತ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು ಸಮಸ್ಯೆಯನ್ನು ಗುರುತಿಸುವುದು, ಐಡೆಂಟಿಫೈ the problem. ಅಂದರೆ ಎಕ್ಸಾಂಪಲ್, ಈಗ ನಾವು ಕೆ ಸೆಟ್ನೇ ಒಂದು ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಈಗ ನಿಮಗೆ ಕೆಸೆಟ್ ಅನ್ನೋದೇ ಒಂದು ಸಮಸ್ಯೆ, ಓಕೆನಾ? ಇದೇ ಸಮಸ್ಯೆಯನ್ನು ಗುರುತಿಸುವುದು, identify the problem. Next point, ಸಾಹಿತ್ಯ ಪರಿಶೀಲನೆ, ರಿವ್ಯೂ the literature. ಅಂದರೆ ಇದಕ್ಕಿಂತ ಮೊದಲು ಯಾರಾದರೂ ಕೆಸೆಟ್ ಎಕ್ಸಾಮ್ ಪಾಸ್ ಮಾಡಿದ್ದಾರಾ, ಅವ್ರು ಯಾವ ರೀತಿ ಪಾಸ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದು, ಇದನ್ನೇ ಸಾಹಿತ್ಯ ಪರಿಶೀಲನೆ, ರಿವ್ಯೂ the literature ಅಂತ ಕರೀತಾರೆ. ನೆಕ್ಸ್ಟ್, ಊಹೆ ರೂಪಿಸುವುದು, ಫಾರ್ಮುಲಾ ಟು ಎ ಹೈಪಾಥಿಸಿಸ್. ಅಂದರೆ ಈಗ ನೀವು ಹೇಗೆ ಕೆಸೆಟ್ ಪರೀಕ್ಷೆ ಪಾಸ್ ಮಾಡಬೇಕಂತ ನಿಮಗೆ ನೀವೇ ಊಹಿಸಿಕೊಳ್ಳೋದು, ಸೊ ಇದನ್ನೇ ಊಹೆ ರೂಪಿಸುವುದು ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಸಂಶೋಧನಾ ವಿನ್ಯಾಸ, ಡಿಸೈನ್ the research. ಈಗ ನೀವು ಕೆಸೆಟ್ ಪರೀಕ್ಷೆ ಪಾಸ್ ಆಗೋದಕ್ಕೆ ಒಂದು ರೂಟ್ ಮ್ಯಾಪ್ ಹಾಕ್ಕೊಳ್ಳೋದು, ಇದನ್ನೇ ಸಂಶೋಧನಾ ವಿನ್ಯಾಸ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಡೇಟಾ ಸಂಗ್ರಹಣೆ, ಕಲೆಕ್ಟ್ the data. ಅಂದರೆ ದತ್ತಾಂಶ ಸಂಗ್ರಹಣೆ. ಇದರ ಅರ್ಥ ಈಗ ನೀವು ನೋಟ್ಸ್ ಕಲೆಕ್ಟ್ ಮಾಡೋದು, previous year question papers collect ಮಾಡೋದು, ಪ್ರೀವಿಯಸ್ ಇಯರ್ ಕಟ್ ಆಫ್ಸ್ನ ಕಲೆಕ್ಟ್ ಮಾಡೋದು ಅಂತ ಅರ್ಥ. ಸ್ನೇಹಿತರೆ, ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಬೇಕಂದರೆ ಇಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಜನರಲ್ ಪೇಪರು ಕಳಿಸ್ಕೊಡ್ತೀವಿ ಮತ್ತು ನಿಮ್ಮ ಸಬ್ಜೆಕ್ಟ್ ಪೇಪರ್ ಕೂಡ ಕಳಿಸ್ಕೊಡ್ತೀವಿ, ಓಕೆನಾ? ಈ ರೀತಿ ಮಾಹಿತಿಯನ್ನು ಸಂಗ್ರಹಣೆ ಮಾಡೋದಕ್ಕೆ ಡೇಟಾ ಸಂಗ್ರಹಣೆ, ದತ್ತಾಂಶ ಸಂಗ್ರಹಣೆ, ಕಲೆಕ್ಟ್ the data ಅಂತ ಕರೀತಾರೆ.
ಇನ್ನು ನೆಕ್ಸ್ಟ್ ಪಾಯಿಂಟ್, ಡೇಟಾ ವಿಶ್ಲೇಷಣೆ, ಅನಲೈಸ್ the data. ಅಂದರೆ ಮೊದಲು ನೀವೀಗ ಯಾವುದನ್ನು ಓದಬೇಕು ಅಂತ ನೀವು ವಿಶ್ಲೇಷಣೆ ಮಾಡ್ಕೊಳ್ಳೋದು. ಅಂದರೆ ಜನರಲ್ ಪೇಪರ್ ಓದೋದಾ, ಸಬ್ಜೆಕ್ಟ್ ಪೇಪರ್ ಓದೋದಾ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಓದೋದಾ ಅಂತ ನಿಮಗೆ ನೀವೇ ಒಂದು ಮೈಂಡ್ ಮ್ಯಾಪ್ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಇದನ್ನೇ ಡೇಟಾ ವಿಶ್ಲೇಷಣೆ, ಅನಲೈಸ್ the data ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಫಲಿತಾಂಶ ಅರ್ಥೈಸಿಕೊಳ್ಳುವಿಕೆ, ಇಂಟರ್ಪ್ರಿಟ್ the results. ಅಂದರೆ ನೀವೆಲ್ಲ ಓದಿದ್ದಾದಮೇಲೆ ನಿಮಗೆ ನೀವು ಒಂದು ಟೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮದು ಕೆ ಸೆಟ್ಟಲ್ಲಿ ಎಷ್ಟು ಮಾರ್ಕ್ಸ್ ಬರ್ಬೋದು ಅಂತ. ಸೊ ಇದನ್ನೇ ಫಲಿತಾಂಶ ಅರ್ಥೈಸಿಕೊಳ್ಳುವಿಕೆ, ಇಂಟರ್ಪ್ರಿಟ್ the results ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ವರದಿ ಬರೆಯುವುದು, ರಿಪೋರ್ಟ್ the findings. ಈಗ ನಿಮಗೆ ನೀವು ಒಂದು ಟೆಸ್ಟ್ ಮಾಡ್ಕೊಂಡಿದ್ದೀರಾ, ಈ ಟೆಸ್ಟಲ್ಲಿ ನೀವು ಎಷ್ಟು ತಗೋಬೇಕಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಾವು ಇಷ್ಟು ತಗೊಂಡಿದ್ದೀವಿ, ನಮ್ಮ ಕೆ ಸೆಟ್ ಎಕ್ಸಾಮ್ಗೆ ಇಷ್ಟು ರಿಕ್ವೈರ್ಮೆಂಟ್ ಇದೆ, ನಾವು ಇಷ್ಟಾದರೂ ಸ್ಕೋರ್ ಮಾಡಲೇಬೇಕು ಅಂತ ನೀವು ನಿಮಗೆ ನೀವು ಒಂದು ಟಾರ್ಗೆಟ್ ಹಾಕ್ಕೊಳ್ಳೋದು, ವರದಿ ಬರ್ಕೊಳ್ಳೋದು. ಇದನ್ನೇ ವರದಿ ಬರೆಯೋದು, ರಿಪೋರ್ಟ್ the findings ಅಂತ ಕರೀತಾರೆ. ಕೊನೆ ಪಾಯಿಂಟ್, ಉಪಸಂಹಾರ ಅಥವಾ ತೀರ್ಮಾನ, ಡ್ರಾ ಕನ್ಕ್ಲೂಷನ್. ಅಂದರೆ ನಾನು ಕೆ ಸೆಟ್ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಎಷ್ಟು ಓದಿದರೆ, ಈ ಸ್ಟ್ರಾಟಜಿಯನ್ನು ಫಾಲೋ ಮಾಡಿದ್ರೆ, ಇಷ್ಟು ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತೀನಿ ಅಂತ ಒಂದು ಕೊನೆ ಒಂದು ತೀರ್ಮಾನಕ್ಕೆ ಬರೋದು ಅಂತ ಕರೀತಾರೆ. ಇದನ್ನೇ ಉಪಸಂಹಾರ, ಡ್ರಾ ಎ ಕನ್ಕ್ಲೂಷನ್ ಅಂತ ಕರೀತಾರೆ. ಸೊ ಇಷ್ಟು ನಿಮ್ಮ ಸಂಶೋಧನೆಯ ವಿಧಾನಗಳು, ರಿಸರ್ಚ್ ಪ್ರಾಸೆಸ್. ಓಕೆನಾ? ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ ನೆಕ್ಸ್ಟ್ ಟಾಪಿಕ್ಕು ಸಿಂಧುತ್ವ, ವ್ಯಾಲಿಡಿಟಿ. ಸಿಂಧುತ್ವ, ವ್ಯಾಲಿಡಿಟಿ ಅಂದರೆ ಸಂಶೋಧನೆಯ ಫಲಿತಾಂಶಗಳು ಎಷ್ಟು ನಿಜವಾದವು, ನಿಖರವಾದವು ಮತ್ತು ವಿಶ್ವಾಸಾರ್ಹವಾದವು ಎಂಬುದನ್ನು ಸೂಚಿಸುತ್ತೆ. Validity means how true, accurate and trustworthy the research results are. ಅಂದರೆ ನಾವು ಮಾಡಿರುವಂತಹ ಸಂಶೋಧನೆಯ ಫಲಿತಾಂಶಗಳು ಎಷ್ಟು ನಿಜವಾದವು, ಅಂದರೆ ಎಷ್ಟು ಜೆನ್ಯೂನ್ ಆಗಿದೆ, ಎಷ್ಟು ನಿಖರವಾಗಿದೆ, ಎಷ್ಟು ವಿಶ್ವಾಸಾರ್ಹವಾಗಿದೆ ಎಂಬುದನ್ನು ಮಾನ್ಯತೆ ನೀಡುವುದನ್ನು ವ್ಯಾಲಿಡಿಟಿ, ಸಿಂಧುತ್ವ ಅಂತ ಕರೀತಾರೆ. ಈ ವ್ಯಾಲಿಡಿಟಿ, ಸಿಂಧುತ್ವದಲ್ಲಿ ಕೆಲವೊಂದು ಅಂಶಗಳಿದೆ, ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇ ಅಂಶ ವಿಷಯ ಸಿಂಧುತ್ವ, ಕಂಟೆಂಟ್ ವ್ಯಾಲಿಡಿಟಿ. ಏನಪ್ಪ ಈ ವಿಷಯ ಸಿಂಧುತ್ವ, ಕಂಟೆಂಟ್ ವ್ಯಾಲಿಡಿಟಿ ಅಂದರೆ, ಎಕ್ಸಾಂಪಲ್ ಈಗ ಕೆಸೆಟ್ ಪರೀಕ್ಷೆಯ ಜನರಲ್ ಪೇಪರಲ್ಲಿ ಬೋಧನಾ ಸಾಮರ್ಥ್ಯ, ಟೀಚಿಂಗ್ ಆಪ್ಟಿಟ್ಯೂಡ್, ಸಂಶೋಧನಾ ಸಾಮರ್ಥ್ಯ, ರಿಸರ್ಚ್ ಆಪ್ಟಿಟ್ಯೂಡ್, ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಷನ್ ಸಿಸ್ಟಮ್ಸ್, ಇದನ್ನೆಲ್ಲ ಯಾಕೆ ಇಟ್ಟಿದ್ದಾರಪ್ಪ ಅಂದರೆ, ಸೊ ನೀವು ಕೂಡ ಫ್ಯೂಚರಲ್ಲಿ ಹೈಯರ್ ಎಜುಕೇಷನ್ ಸ್ಟೂಡೆಂಟ್ಸ್ಗೆ ಬೋಧನೆ ಮಾಡೋದಕ್ಕೆ, ಟೀಚಿಂಗ್ ಮಾಡೋದಕ್ಕೆ ಹೋಗ್ತೀರಾ. ಸೊ ಹಾಗಾಗಿ ಇದನ್ನು ಇಟ್ಟಿದ್ದಾರೆ. ಇದಲ್ಲದೆ ಇನ್ನೇನೋ ಇಟ್ಟರೆ ಈ ಕೆ ಸೆಟ್ ಎಕ್ಸಾಮ್ ನಡೆಸಿ ಕೂಡ ವ್ಯಾಲಿಡ್ ಆಗುತ್ತಾ ಇಲ್ವಲ್ಲ? ಸೊ ಇದನ್ನೇ ವಿಷಯ ಸಿಂಧುತ್ವ, ಕಂಟೆಂಟ್ ವ್ಯಾಲಿಡಿಟಿ ಅಂತ ಕರೀತಾರೆ. ಇನ್ನು ಎರಡನೇ ಅಂಶ ಸಂರಚನಾ ಸಿಂಧುತ್ವ, ಕನ್ಸ್ಟ್ರಕ್ಟ್ ವ್ಯಾಲಿಡಿಟಿ. ಅಂದರೆ ಎಕ್ಸಾಂಪಲ್, ಜನರಲ್ ಪೇಪರಲ್ಲಿ ಹೈಯರ್ ಎಜುಕೇಷನ್ ಸಿಸ್ಟಮಲ್ಲಿ ನೀವು ಟೀಚಿಂಗ್ ಮಾಡುವಂಥ ಅಂಶಗಳೇ ಇದೆಯಾ ಅಥವಾ ಇನ್ನೇನೋ ಇದೆಯಾ ಅಂತ ಅಳೆಯುತ್ತೆ. ಇದನ್ನೇ ಸಂರಚನಾ ಸಿಂಧುತ್ವ, ಕನ್ಸ್ಟ್ರಕ್ಟ್ ವ್ಯಾಲಿಡಿಟಿ ಅಂತ ಕರೀತಾರೆ. ಇನ್ನು ಮೂರನೇದು ಮಾನದಂಡ ಸಿಂಧುತ್ವ, ಕ್ರೈಟೇರಿಯನ್ ವ್ಯಾಲಿಡಿಟಿ. ಅಂದರೆ ಎಕ್ಸಾಂಪಲ್, ಕೇಸೆಟ್ ಪರೀಕ್ಷೆಯಲ್ಲಿ ನೀವು ಮಿನಿಮಮ್ ಅಂದರೆ ಕನಿಷ್ಠ ಅಂದರೆ ಕೂಡ ಒಂದು ತರ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ತಗೊಳ್ಳೇಬೇಕಂತ ಒಂದು ರೂಲ್ ಇದೆ. ಸೊ ಇದನ್ನೇ ಮಾನದಂಡ ಸಿಂಧುತ್ವ, ಕ್ರೈಟೇರಿಯನ್ ವ್ಯಾಲಿಡಿಟಿ ಅಂತ ಕರೀತಾರೆ. ಸೊ ನಾಲ್ಕನೇ ಪಾಯಿಂಟು, ಕೊನೆ ಪಾಯಿಂಟು, ಮುಖ ಸಿಂಧುತ್ವ, ಫೇಸ್ ವ್ಯಾಲಿಡಿಟಿ. ಅಂದರೆ ಎಕ್ಸಾಂಪಲ್, ನಿಮ್ಮ ಕೇಸೆಟ್ ಪರೀಕ್ಷೆಯ ಜನರಲ್ ಪೇಪರ್ನಲ್ಲಿ ಸಿಲೆಬಸ್ಸಲ್ಲಿ ಏನು ಟಾಪಿಕ್ಸ್ ಕೊಟ್ಟಿದ್ದಾನೋ ಅದೇ ಟಾಪಿಕ್ಸ್ ಮೇಲೆ ನಿಮಗೆ ಪ್ರಶ್ನೆಗಳು ಬರ್ತಾ ಇದೆಯಾ ಅನ್ನೋದನ್ನು ವೆರಿಫೈ, ಚೆಕ್ ಮಾಡೋದೇ ಮುಖ ಸಿಂಧುತ್ವ, ಫೇಸ್ ವ್ಯಾಲಿಡಿಟಿ. ಇದರಲ್ಲಿ ಇನ್ನೂ ಎರಡು ಅಂಶಗಳು ಬರುತ್ತೆ. ಅದರಲ್ಲಿ ಮೊದಲನೆಯದು ಇಂಟರ್ನಲ್ ವ್ಯಾಲಿಡಿಟಿ, ಆಂತರಿಕ ಸಿಂಧುತ್ವ. ಆಂತರಿಕ ಸಿಂಧುತ್ವ ಎಂದರೆ ನಿಮ್ಮ ಅಧ್ಯಯನದ ಫಲಿತಾಂಶವು ಎಷ್ಟು ವಿಶ್ವಾಸಾರ್ಹವಾಗಿದೆ ಎಂದು ಚೆಕ್ ಮಾಡೋದೇ ಇಂಟರ್ನಲ್ ವ್ಯಾಲಿಡಿಟಿ, ಆಂತರಿಕ ಸಿಂಧುತ್ವ. Internal validity means the results of your study are trustworthy. They really happened because of what you did. ಅಂದರೆ ಸಿಂಪಲ್ ಆಗಿ ಹೇಳೋದಾದರೆ, ನೀವು ಮಾಡಿರುವಂತಹ ಸಂಶೋಧನೆಯು ಅಥವಾ ನೀವು ಮಾಡಿರುವಂತಹ ಸಂಶೋಧನೆಯಲ್ಲಿನ ಅಂಶಗಳು ಎಷ್ಟು ವಿಶ್ವಾಸಾರ್ಹವಾಗಿದೆ, ಎಷ್ಟು ಜೆನ್ಯೂನ್ ಆಗಿದೆ ಅಂತ ಚೆಕ್ ಮಾಡೋದೇ ಇಂಟರ್ನಲ್ ವ್ಯಾಲಿಡಿಟಿ, ಆಂತರಿಕ ಸಿಂಧುತ್ವ. ಸೊ ಈ ಆಂತರಿಕ ಸಿಂಧುತ್ವದಲ್ಲಿ ಕೆಲವೊಂದು ಋಣಾತ್ಮಕ ಅಂಶಗಳು ಸಹ ಇದೆ, ಥ್ರೆಟ್ಸ್ ಟು ಇಂಟರ್ನಲ್ ವ್ಯಾಲಿಡಿಟಿ. ಇದರಲ್ಲಿ ಮೊದಲನೇ ಪಾಯಿಂಟು ಪಕ್ಷಪಾತ, ಬಯಾಸ್. ಅಂದರೆ ಎಕ್ಸಾಂಪಲ್, ನೀವೊಂದು ಹೊಸ ಟೀಚಿಂಗ್ ಟೆಕ್ನಿಕ್ನ ಸಂಶೋಧನೆ ಮಾಡಿ ಹುಡುಕಿರ್ತೀರ. ಆ ಹೊಸ ಟೀಚಿಂಗ್ ಟೆಕ್ನಿಕ್ಕು ಕೆಲವು ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಬೋದು, ಕೆಲವು ವಿದ್ಯಾರ್ಥಿಗಳಿಗೆ ಅರ್ಥ ಆಗದೇ ಇರ್ಬೋದು. ಸೊ ಇದನ್ನೇ ಪಕ್ಷಪಾತ, ಬಯಾಸ್ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಗೊಂದಲಮಯ ಅಸ್ಥಿರತೆ, ಕನ್ಫೌಂಡಿಂಗ್ ವೇರಿಯಬಲ್ಸ್. ಅಂದರೆ ನೀವು ಹುಡುಕಿರುವಂತಹ ಹೊಸ ಟೀಚಿಂಗ್ ಟೆಕ್ನಿಕ್ಕಲ್ಲಿ ಗೊಂದಲ ಇರ್ಬೋದು, ಅಸ್ಥಿರತೆ ಇರ್ಬೋದು. ಸೊ ಇದನ್ನೇ ಗೊಂದಲಮಯ ಅಸ್ಥಿರತೆ, ಕನ್ಫೌಂಡಿಂಗ್ ವೇರಿಯಬಲ್ಸ್ ಅಂತ ಕರೀತಾರೆ. ಲಾಸ್ಟ್ ಪಾಯಿಂಟ್, ಕಳಪೆ ಸಂಶೋಧನಾ ವಿನ್ಯಾಸ, ಪುವರ್ ರಿಸರ್ಚ್ ಡಿಸೈನ್. ಅಂದರೆ ನೀವು ಮಾಡಿರುವಂತಹ ಹೊಸ ಸಂಶೋಧನೆಯು ವೇಸ್ಟ್ ಆಗಿರ್ಬೋದು ಅಥವಾ ಅದರ ಉಪಯೋಗನೇ ಇಲ್ಲದೆ ಇರೋ ಥರ ಆಗ್ಬಿಡ್ಬೋದು. ಸೊ ಈ ರೀತಿ ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇವೆಲ್ಲ ಇಂಟರ್ನಲ್ ವ್ಯಾಲಿಡಿಟಿ, ಆಂತರಿಕ ಸಿಂಧುತ್ವದಲ್ಲಿ ಗೊತ್ತಾಗುತ್ತೆ. ಇನ್ನು ಈ ವ್ಯಾಲಿಡಿಟಿ ಸಿಂಧುತ್ವದಲ್ಲಿ ಎರಡನೇ ಅಂಶ ಎಕ್ಸ್ಟರ್ನಲ್ ವ್ಯಾಲಿಡಿಟಿ, ಬಾಹ್ಯ ಸಿಂಧುತ್ವ. ಬಾಹ್ಯ ಸಿಂಧುತ್ವ ಎಂದರೆ ನೀವು ಸಂಶೋಧನೆ ಮಾಡಿ ಕಂಡುಹಿಡಿದಿರ್ತಕ್ಕಂಥ ಹೊಸ ಫಲಿತಾಂಶವನ್ನು ಇತರ ಜನರು ಅಥವಾ ಇತರ ಸ್ಥಳಗಳು ಅಥವಾ ಇತರ ಸಮಯಗಳಿಗೆ ಅನ್ವಯಿಸುವಂತಿರಬೇಕು. External validity means that your result can be applied to other people, places or time. Example simple ಆಗಿ ಹೇಳೋದಾದರೆ, ಇವಾಗ ನಿಮ್ಮದೇ ಒಂದು ಹೊಸ ಟೀಚಿಂಗ್ ಮೆಥಡ್ ಇದೆ. ಆ ಟೀಚಿಂಗ್ ಮೆಥಡನ್ನು ಈ ಮಕ್ಕಳಿಗೂ ಹೇಳಿದ್ರು ಅಷ್ಟೇ ಅರ್ಥ ಆಗಬೇಕು, ಅಥವಾ ಇನ್ನೊಂದು ಮಕ್ಕಳಿಗೆ ಹೇಳಿದ್ರು ಅಷ್ಟೇ ಅರ್ಥ ಆಗಬೇಕು, ಅಥವಾ ನೀವು ಬೆಂಗಳೂರಲ್ಲಿ ಪಾಠ ಮಾಡಿದ್ರು ಕೂಡ ಅಷ್ಟೇ ಅರ್ಥ ಆಗಬೇಕು, ಇಲ್ಲ ಬೆಳಗಾವಿಯಲ್ಲಿ ಪಾಠ ಮಾಡಿದ್ರು ಕೂಡ ಅಷ್ಟೇ ಅರ್ಥ ಆಗಬೇಕು. ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಮಾಡಿದ್ರು ಕೂಡ ಅಷ್ಟೇ ಅರ್ಥ ಆಗಬೇಕು, ಇಲ್ಲ ನೀವು ರಾತ್ರಿ ಹತ್ತು ಗಂಟೆಗೆ ಮಾಡಿದ್ರೆ ಕೂಡ ಅಷ್ಟೇ ಅರ್ಥ ಆಗಬೇಕು. ಸೊ ಇದನ್ನೇ ಎಕ್ಸ್ಟರ್ನಲ್ ವ್ಯಾಲಿಡಿಟಿ, ಬಾಹ್ಯ ಸಿಂಧುತ್ವ ಅಂತ ಕರೀತಾರೆ. ಈ ವಿಡಿಯೋದಲ್ಲಿನ ನಮ್ಮ ಕೊನೆ ಟಾಪಿಕ್ ಸಂಶೋಧನೆಯ ವಿಧಗಳು, ಟೈಪ್ಸ್ ಆಫ್ ರಿಸರ್ಚ್. ಇದರಲ್ಲಿ ಮೊದಲನೆಯದು ಮೂಲಭೂತ ಸಂಶೋಧನೆ, ಫಂಡಮೆಂಟಲ್ ರಿಸರ್ಚ್. ಅಂದರೆ ನಾವು ನಿರಂತರವಾಗಿ ಜ್ಞಾನ ಪಡೆಯೋದಕ್ಕೆ, ನಾಲೆಜನ್ನು ಪಡೆಯೋದಕ್ಕೆ ಮಾಡುವಂಥ ಸಂಶೋಧನೆಯೇ ಮೂಲಭೂತ ಸಂಶೋಧನೆ, ಫಂಡಮೆಂಟಲ್ ರಿಸರ್ಚ್. ನಿಮ್ಮನ್ನು ಕನ್ಫ್ಯೂಸ್ ಮಾಡೋದಕ್ಕೆ ಈ ಫಂಡಮೆಂಟಲ್ ರಿಸರ್ಚ್ ಬದಲು ಪ್ಯೂರ್ ರಿಸರ್ಚ್ ಅಂತಾನೂ ಕೇಳ್ತಾನೆ, ಅಥವಾ ಪ್ರೈಮರಿ ರಿಸರ್ಚ್ ಅಂತಾನೂ ಕೇಳ್ತಾನೆ. Primary research, fundamental research, pure research ಈ ಮೂರೂ ಒಂದೇ, ಓಕೆನಾ? ಈಗ ನಮ್ಮ ಸೆಕೆಂಡ್ ಪಾಯಿಂಟ್ ಅನ್ವಯಿಕ ಸಂಶೋಧನೆ, ಅಪ್ಲೈಡ್ ರಿಸರ್ಚ್. ನಾವು ಅಪ್ಲೈಡ್ ರಿಸರ್ಚ್ ಏನಕ್ಕಪ್ಪ ಮಾಡ್ತೀವಂದರೆ ಟು ಸಾಲ್ವ್ ಪ್ರಾಬ್ಲಮ್ಸ್, ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಅನ್ವಯಿಕ ಸಂಶೋಧನೆಯನ್ನು ಮಾಡ್ತೀವಿ, ಓಕೆನಾ? ನಮ್ಮ ನೆಕ್ಸ್ಟ್ ಪಾಯಿಂಟ್ ಪರಿಮಾಣಾತ್ಮಕ ಸಂಶೋಧನೆ, ಕ್ವಾಂಟಿಟೇಟಿವ್ ರಿಸರ್ಚ್. ಈ ಪರಿಮಾಣಾತ್ಮಕ ಸಂಶೋಧನೆ, ಕ್ವಾಂಟಿಟೇಟಿವ್ ರಿಸರ್ಚನ್ನು ಏನಕ್ಕಪ್ಪ ಮಾಡ್ತೀವಂದರೆ ನ್ಯೂಮರಿಕಲ್ ಡಾಟಾ ಕಲೆಕ್ಟ್ ಮಾಡೋದಕ್ಕೆ, ಸಂಖ್ಯಾತ್ಮಕ ದತ್ತಾಂಶಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಮಾಡ್ತೀವಿ. ಫೋರ್ತ್ ಪಾಯಿಂಟ್ ಗುಣಾತ್ಮಕ ಸಂಶೋಧನೆ, ಕ್ವಾಲಿಟೇಟಿವ್ ರಿಸರ್ಚ್. ಈ ಕ್ವಾಲಿಟೇಟಿವ್ ರಿಸರ್ಚನ್ನು ಒಪಿನಿಯನ್ಸ್, ಅಭಿಪ್ರಾಯಗಳನ್ನು ತಿಳ್ಕೊಳ್ಳೋದಕ್ಕೆ, ಫೀಲಿಂಗ್ಸ್, ಭಾವನೆಗಳನ್ನು ತಿಳ್ಕೊಳ್ಳೋದಕ್ಕೆ, ಎಕ್ಸ್ಪೀರಿಯನ್ಸಸ್, ಅನುಭವಗಳನ್ನು ತಿಳ್ಕೊಳ್ಳೋದಕ್ಕೆ ಈ ಗುಣಾತ್ಮಕ ಸಂಶೋಧನೆಯನ್ನು ಮಾಡ್ತೀವಿ. ಸೊ ಇದನ್ನೇ ಕ್ವಾಲಿಟೇಟಿವ್ ರಿಸರ್ಚ್ ಅಂತ ಕರೀತಾರೆ. ಫಿಫ್ತ್ ಪಾಯಿಂಟ್ ವಿವರಣಾತ್ಮಕ ಸಂಶೋಧನೆ, ಡಿಸ್ಕ್ರಿಪ್ಟಿವ್ ರಿಸರ್ಚ್. ಈ ಸಂಶೋಧನೆಯನ್ನು ವಿಷಯಗಳನ್ನು ವಿವರಿಸೋದಕ್ಕೆ ಈ ಸಂಶೋಧನೆಯನ್ನು ಮಾಡ್ತಾರೆ. ಎಕ್ಸಾಂಪಲ್, ನಾನು ಕೇಸೆಟ್ ಬಗ್ಗೆ ಕ್ಲಾಸಸ್ ಮಾಡ್ತಾ ಇದ್ದೀನಿ, ಇದನ್ನೇ ವಿವರಣಾತ್ಮಕ ಸಂಶೋಧನೆ, ಡಿಸ್ಕ್ರಿಪ್ಟಿವ್ ರಿಸರ್ಚ್ ಅಂತ ಕರೀತಾರೆ. ಸಿಕ್ಸ್ತ್ ಪಾಯಿಂಟ್ ವಿಶ್ಲೇಷಣಾತ್ಮಕ ಸಂಶೋಧನೆ, ಅನಲಿಟಿಕಲ್ ರಿಸರ್ಚ್. ಈ ಸಂಶೋಧನೆಯನ್ನು ಏನಕ್ಕಪ್ಪ ಮಾಡ್ತೀವಿ ಅಂದರೆ ಲಭ್ಯವಿರುವ ದತ್ತಾಂಶ ವಿಶ್ಲೇಷಣೆ ಮಾಡೋದಕ್ಕೆ ಮಾಡ್ತೀವಿ, to analyse available data. Example ಆಗಿ ನಿಮಗೆ ಹೇಳೋದಾದರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಒಂದು ಸಾವಿರ ಮಕ್ಕಳು ಇರ್ತಾರಂತ ತಿಳ್ಕೊಳ್ಳೋಣ. ಈ ಸಾವಿರ ಮಕ್ಕಳಲ್ಲಿ ಬರೀ ಒಂದನೇ ತರಗತಿ ಮಕ್ಕಳು ಎಷ್ಟು ಜನ ಇದ್ದಾರೆ, ಅಥವಾ ಈ ಒಂದನೇ ತರಗತಿಯಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಜನ ಇದ್ದಾರೆ, ಗಂಡು ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಈ ರಿಸರ್ಚನ್ನು ಮಾಡ್ತೀವಿ. ಸೊ ಇದನ್ನೇ ವಿಶ್ಲೇಷಣಾತ್ಮಕ ಸಂಶೋಧನೆ, ಅನಲಿಟಿಕಲ್ ರಿಸರ್ಚ್ ಅಂತ ಕರೀತಾರೆ. ಸೆವೆನ್ ಪಾಯಿಂಟ್ ಪ್ರಾಯೋಗಿಕ ಸಂಶೋಧನೆ, ಎಕ್ಸ್ಪಿರಿಮೆಂಟಲ್ ರಿಸರ್ಚ್. ಕಾರಣ ಮತ್ತು ಪರಿಣಾಮಗಳನ್ನು ತಿಳ್ಕೊಳ್ಳೋದಕ್ಕೆ ಈ ರಿಸರ್ಚನ್ನು ಮಾಡ್ತೀವಿ, ಕಾಸಸ್ ಆ್ಯಂಡ್ ಎಫೆಕ್ಟನ್ನು ತಿಳ್ಕೊಳ್ಳೋದಕ್ಕೆ. ಎಕ್ಸಾಂಪಲ್, ಕರೋನಾನೇ ತಗೊಳ್ಳೋಣ. ಕರೋನಾ ಯಾಕೆ ಬಂತು, ಕರೋನಾ ಬರೋದಕ್ಕೆ ಕಾರಣಗಳೇನು ಅಂತ ಹುಡುಕೋದಕ್ಕೆ ಈ ರಿಸರ್ಚ್ ಮಾಡ್ತೀವಿ. ಈ ಕರೋನಾದಿಂದ ಆಗುವ ಪರಿಣಾಮಗಳೇನು ಅಂತ ತಿಳ್ಕೊಳ್ಳೋದಕ್ಕೆ ಈ ರಿಸರ್ಚನ್ನು ಮಾಡ್ತೀವಿ. ಕೊನೆ ಪಾಯಿಂಟ್ ಪರಿಶೋಧನಾತ್ಮಕ ಸಂಶೋಧನೆ, exploratory research. To explore a topic, ವಿಷಯಗಳನ್ನು ಅನ್ವೇಷಿಸಲು ಈ ಸಂಶೋಧನೆಯನ್ನು ಮಾಡ್ತೀವಿ. ಎಕ್ಸಾಂಪಲ್, ಒಂದು ಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ಲಿನ ಸಂಶೋಧನೆಯನ್ನು ಮಾಡೋದನ್ನೇ ಪರಿಶೋಧನಾತ್ಮಕ ಸಂಶೋಧನೆ, ಎಕ್ಸ್ಪ್ಲೋರೇಟರಿ ರಿಸರ್ಚ್ ಅಂತ ಕರೀತಾರೆ. ಸೊ ಇಷ್ಟು ನಮ್ಮ ಸಂಶೋಧನೆಯ ವಿಧಗಳು, ಟೈಪ್ಸ್ ಆಫ್ ರಿಸರ್ಚ್.
ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸೋಣ. ಇವತ್ತಿನ ಕ್ಲಾಸ್ ನಿಮಗೆ ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ತಿಳ್ಕೊತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಸಂಶೋಧನಾ ಸಾಮರ್ಥ್ಯವನ್ನು ಕಂಪ್ಲೀಟಾಗಿ ಮುಗಿಸೋಣ. ಅದ್ರ ಜೊತೆಗೆ ಸಂಶೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗೆ ಟಾಪ್ ಇಂಪಾರ್ಟೆಂಟ್ ಫಿಫ್ಟಿ ಕ್ವಶನ್ಸ್ನ ಸಾಲ್ವ್ ಮಾಡೋಣ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.